Hi hello ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಾದಮೇಲೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಕಮೆಂಟ್ ಮಾಡಾದಮೇಲೆ ಕಮೆಂಟ್ನ ಸೈಡಿಗೆ ತಳ್ಳಿದ್ರೆ ಸ್ಲೈಡಲ್ಲಿ ಕಮೆಂಟ್ನ ಪಕ್ಕದಲ್ಲಿ ಹೈ ಪಾಯಿಂಟ್ಸ್ ಅನ್ನೋ ಆಪ್ಷನ್ ಇರುತ್ತೆ, ಹೈ ಪಾಯಿಂಟ್ಸ್ನ ಕೊಟ್ಬಿಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಅನದರ್ ದನಗಳ ಜಾತ್ರೆ ವಿಡಿಯೋ ಒಂದಿಗೆ. ಇದಂತೂ ನಮ್ಮೂರು ನಿಯರೆಸ್ಟಲ್ಲಿ ನಿಯರೆಸ್ಟ್ ಪ್ಲೇಸಲ್ಲಿ ನಡೀತಾ ಇರುವಂಥ ಜಾತ್ರೆ. ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲಿ ಸಾತ್ನೂರು ಬೆಟ್ಟದ್ದು ದೇವಾಲಯದ ಬಗ್ಗೆ ತಿಳಿಸಿದ್ದೆ. ಅದೇ ಊರಲ್ಲಿ ಅದೇ ದೇವಾಲಯದಲ್ಲಿ ಆಯೋಜಿಸಿರುವಂಥ ದನಗಳ ಜಾತ್ರೆಯ ವಿಡಿಯೋ ಇದಾಗಿರುತ್ತೆ. ತುಂಬಾ ಚೆನ್ನಾಗಿದೆ. ಇದು ಈ ಜಾತ್ರೆಯಲ್ಲಿ ನಮ್ಮ ದನದ ನಮ್ಮ ದನಗಳನ್ನ ಕಟ್ಟಿದ್ವಿ. ನಮ್ಮ ಚಪ್ರ ಹೇಗಿದೆ, ಏನು ಎತ್ತ, ಒಬ್ರೊಂದು ಒಂದಿಬ್ರನ್ನ ಮಾತಾಡ್ಸಿದ್ವಿ. ಆ ದನಗಳ ರೇಟ್ ಹೇಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಸೊ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ನಾನು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಪಡೆದು ದನಗಳನ್ನ ನೋಡೋದಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿ ತುಂಬ ಸೂಪರಾಗಿ ಚಪ್ರ ಹಾಕಿ ದನಗಳನ್ನ ಕಟ್ಟಿದ್ರು. ಎತ್ತ ಕಡೆ ನೋಡಿದ್ರು ದನಗಳಿದ್ವು. ಈ ಬಾರಿ ನಡೀತಾ ಇರುವಂಥದ್ದು ಸಾತ್ನೂರು ಕಂಬದ ನರಸಿಂಹಸ್ವಾಮಿ ದೇವಾಲಯದ ಬಳಿ ಐದನೇ ವರ್ಷದ ಬ್ರಹ್ಮರಥೋತ್ಸವ ಹಾಗೂ ಭಾರಿ ದನಗಳ ಜಾತ್ರೆ ನಡೀತಾ ಇತ್ತು. ಇಲ್ಲಿ ಐದನೇ ವರ್ಷದ ದನಗಳ ಜಾತ್ರೆ ನಡೀತಾ ಇತ್ತು. ಇಲ್ಲಿ ಪ್ರೈಸ್ ಕೂಡ ಇರ್ತವೆ ದನಗಳಿಗೆ. ವ್ಯಾಪಾರ ಮಾಡೋರು ವ್ಯಾಪಾರ ಮಾಡ್ಕೊಬೋದು, ಮತ್ತು ಪ್ರೈಸಿಗೋಸ್ಕರನೂ ಸಹ ಹಾಕ್ತಾರೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತಿಳಿಸ್ ತಿಳಿಸ್ಕೊಟ್ಟಂಗೆ ಹಾಲು ಹಲ್ಲಿನ ಕರುಗಳು ಅಂದರೆ ಹಲ್ಲಾಗದಿರುವಂಥ ಕರುಗಳು, ಎರಡಲ್ಲಿನ ಎತ್ತುಗಳು, ನಾಲ್ಕಲ್ಲಿನ ಎತ್ತುಗಳು, ಆರಲ್ಲಿನ ಎತ್ತುಗಳು, ಕಡೆಯಲ್ಲಿನ ಎತ್ತುಗಳನ್ನ ನಾಲ್ಕು ಈ ಥರ ವಿಭಾಗದಲ್ಲಿ ಫಸ್ಟು ಸೆಕೆಂಡು ತರ್ಡ್ ಪ್ರೈಸ್ ಕೊಡ್ತಾರೆ. ಲಾಸ್ಟ್ ಟೈಮ್ ತರ್ಡ್ ಪ್ರೈಸ್ ಬಂದಿತ್ತು, ಈ ಸಲ ಕೂಡ ಕಟ್ಟಿದ್ದೀವಿ. ಈ ಸಲ ಕೂಡ ಪ್ರೈಸ್ ಬಂದಿದೆ. ಈ ವಿಡಿಯೋ ಮಾಡಿದಾಗ ಇನ್ನೂ ಪ್ರೈಸ್ ಅನೌನ್ಸ್ ಆಗಿರಲಿಲ್ಲ, ಬಟ್ ನಾನು ಪೋಸ್ಟ್ ಮಾಡೋಷ್ಟರೊಳಗೆ ಪ್ರೈಸ್ ಅನೌನ್ಸ್ ಆಯಿತು, ಅದಕ್ಕೆ ಹೇಳ್ತಿದ್ದೀನಿ. ಫಸ್ಟ್ ಪ್ರೈಸ್ ಬಂದು twenty sorry twenty five thousand ಅನಿಸುತ್ತೆ.
ಹಲೋ ರೈತ ಬಾಂಧವರಲ್ಲಿ ಒಂದು ಮನವಿ, ದಯವಿಟ್ಟು ನಾಟಕ ಸ್ಟೇಜ್ ಮುಂಭಾಗ ಇರುವಂತ ನಾಟಕ ಪ್ರಾರಂಭ ಆಗುವ ಸಮಯ ಬರ್ತಾ ಇದೆ. ದಯವಿಟ್ಟು ವೇದಿಕೆ ಮುಂಭಾಗ ಇರುವಂತ
ಸೆಕೆಂಡ್ ಪ್ರೈಸ್ ಬಂದು ಫಿಫ್ಟೀನ್, ತರ್ಡ್ ಪ್ರೈಸ್ ಬಂದು ಟೆನ್ ತೌಸಂಡ್ನ ಇಟ್ಟಿದ್ರು. ನನಗೆ ಫಸ್ಟು ಗೊತ್ತಿರಲಿಲ್ಲ ದನನ ಯಾವ ಆಧಾರದ ಮೇಲೆ ತಗೋತಾರೆ ಸಾಕ್ತಾರೆ ಅಂತ. ಬಟ್ ಇತ್ತೀಚೆಗೆ ಸ್ವಲ್ಪ ದನಗಳ ಅಪ್ಪ ಮತ್ತು ನಾನು ಇಂಟ್ರೆಸ್ಟ್ ಕೊಟ್ಟು ದನಗಳ ಬಗ್ಗೆ ತಿಳ್ಕೊಳ್ಳೋಕೆ ಹೊರಟಾಗ ಗೊತ್ತಾಗಿದ್ದು ಅಲ್ಲಿನ ಮೇಲೆ ದನಗಳನ್ನ ತಗೋತಾರೆ, ಏಜ್ನ ಡಿಸೈಡ್ ಮಾಡ್ತಾರೆ. ಚಿಕ್ಕ ಎತ್ತುಗಳು ಎರಡಲ್ಲೂ ನಾಲ್ಕಲ್ಲಾದರೆ ಚಿಕ್ಕ ಎತ್ತು ಚಿಕ್ಕ ವಯಸ್ಸಿನ ಎತ್ತುಗಳು, ಈ ಆರಲ್ಲೂ ಕಡೆಯಲ್ಲೂ ಅಂತಂದರೆ ಅದು ವಯಸ್ಸಾಗಿರೋ ಎತ್ತುಗಳು ಅಂತಲೇ ಹೇಳ್ಬೋದು. ಒಂದೊಂದಲ್ಲೂ ತುಂಬಾ ಮ್ಯಾಟರ್ ಆಗುತ್ತೆ. ಒಂದಲ್ಲಿ ಕಮ್ಮಿ ಆಯಿತು ಅಂತಂದರೆ ದನಿನ ಕ್ರೇಜೇ ಒಂಥರ ದನಿನ ಇದೇ ಕಮ್ಮಿ ಆಯಿತು ಅಂತ ಅರ್ಥ. ನಾವು ಒಂದು ಜಾತ್ರೆಗೆ ದ ಹಾಕಿದ್ವಿ, ಬಸವನಗುಡಿ ಜಾತ್ರೆಗೆ ಆರಲ್ಲಿನ ಪ್ರೈಸಿಗೆ ಅಂತ ಹಾಕಿದ್ವಿ. ಅನ್ಫಾರ್ಚುನೇಟ್ಲಿ ಜಾತ್ರೆಲಿ ಹಲ್ಲು ಬಿದ್ದೋಯ್ತು.
ಹುಲು ಕಣ. ಹ್ಞೂ
ಬನ್ನಿ, ಸಾತ್ನೂರು ದನದ ಜಾತ್ರೆಗೆ ಬಂದಿದ್ದೀವಿ.
ಬಟ್ ಏನೋ ಗೊತ್ತಿಲ್ಲ, ಕಿಡಿಗೇಡಿಗಳು ಅಲ್ಲ ಮುರಿ ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಬಿದ್ದೋಗುತ್ತಂತೆ. ಆ ಕೆಲಸನೂ ಮಾಡ್ತಾರಪ್ಪ ಪ್ರೈಸ್ ಬರದೇ ಆಗಲಿ ಅಂತ. ಒಂದು ಹಲ್ಲು ಎಷ್ಟು ಮ್ಯಾಟರ್ ಆಗುತ್ತೆ ಅನ್ನೋದನ್ನು ನೋಡಿ. ತುಂಬಾ ಗೋವು ಅನ್ನೋ ಬಂದರೆ, ಗೋವು ಗೋಮಾತೆ ಅಂತ ಬಂದರೆ ತುಂಬಾ ನಾಲೆಡ್ಜ್ ಇದೆ ಈ ವಿಚಾರದಲ್ಲಿ. ದನದ ಜಾತ್ರೆ ಸೀನ್ ಇದೇ ರೀತಿ ಇರುತ್ತೆ.
ಎತ್ತು ಗಾಡಿ.
ಐತೆ ಅಂತ ಸ್ಕ್ರೀನ್ ಬಿಟ್ಟವ್ರೆ.
ಮಸ್ತ್ ಅವಲ್ವ ದನ.
ಹ್ಞೂ,
ಚೋಟ್ ಮೊಡ್ಡ
ಹುಷಾರು,
ಹುಷಾರಾಗ್ತವ್ರಿ. ನಾವು ನಾವು ಚೋಟಿ ಮೊಟ್ಟಿ ಚೋಟ್ ಪೆಟ್ಕಾಯ್ ಎಲ್ಲ.
ಯಾರನ್ನೂ ಜಾಸ್ತಿ ಮಾತಾಡ್ಸ.
ಓಯ್, ಇನ್ನು ನಮ್ದು ನಿಂಗೆಂತ ಕಮ್ಮಿ ದೊಡ್ಡಕ್ಕವೆ ದನ ಹೆಂಗ್ ಕಟ್ತವೆ.
ಎಲ್ಲೋ ಒಳಗೆ,
ಹಾಂ, ನಾವು ನಮ್ದನೇ ಎಲ್ಲಿ
ಅಲ್ಲಿ ಒಳಗಿರುತ್ತೆ ನಡಿಯೋ.
ಇಲ್ಲ ಅಷ್ಟೇ.
ಕೊಮ್ಮಾಡ್ಸಿರೋವೆಲ್ಲ ಗಾಳಿ ಆಗ್ಬಿಟ್ಟವ ಚಿನ್ನು.
ಹ್ಞೂ, ಕಮ್ಮಿ ಮಾಡ್ತದವು. ಓ, ಗಾಳಿ ಎಲ್ಲ ಬುಡಮ ಗೊತ್ತೇ ಆಯ್ತು ಅವನಿಗೆ. ಅವ್ನ ಗಾಳಿ ಎಲ್ಲ ತೀಟೆ ಸುಬ್ಬ ಅಲ್ವಾ?
ಹ್ಞೂ, ಗಾಳಿ ಎಷ್ಟು ಆರಾಮಾಗಿ ಪೀಸಾಗಿ ನಿಂತ್ಕತನ.
ಹ್ಞೂ, ಅವತ್ತು ಬೀಳ್ಸ್ ಒದ್ಬಿಟ್ಟವನೆ. ಹಾಂ, ಒದ್ಬಿಟ್ಟವನೆ ಹಾಕ್ಬಿಟ್ಟವನೆ ಅವನು.
ಹ್ಞೂ, ನನ್ನ ಜನ್ಮಕ್ಕಂತೂ ಎಲ್ಲ ಊರಿಗಿರುವವು.
ಜುಬ್ಬ ಜುಬ್ ಅಮ್ಮ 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 ಅಂತ.
ಇದೆಲ್ಲ ವ್ಯಾಪಾರಕ್ಕೆ ಕಟ್ಟಿರ್ಬೇಕು ಮೇ ಬಿ. ಚಪ್ರ ಅಲ್ಲದೆ ಅವ್ರು ಇವ್ರು ಸಣ್ಣ ರೈತರು. ಹ್ಞೂ, ಇಲ್ಲಿ ಒಳಗೋಗಿ ನೋಡ್ಕೊ ಬರುವ ಬಾ. ಓ, ಇಲ್ಲಿ ಫುಲ್ ಒಳಗ್ವರೆಗೂ ಐತೆ.
ಕೆಲವೊಂದು ಕಡೆ ವಾಯ್ಸ್ ಹಾಗೆ ಕೊಟ್ಬಿಟ್ಟಿದ್ದೀನಿ. ಇದ್ರ ಬಗ್ಗೆ ಜಾಸ್ತಿ ನಾನು ತಿಳಿಸೋದಕ್ಕೆ ಹೋಗೋದಕ್ಕಿಂತ ಅದು ವಾತಾವರಣ ಹೇಗಿದೆ ಅದು ರಿಯಲಾಗಿ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅನಿಸ್ತು, ಅದಕ್ಕೆ ಹಾಗೆ ಬಿಟ್ಟಿದ್ದೆ. ಆಮೇಲೆ ಇಲ್ಲಿ ಸಂಜೆ ನಾಟಕ ಇತ್ತು, ಆವಾಗಲೇ ಮೈಕಲ್ಲಿ ಅನೌನ್ಸ್ ಮಾಡ್ತಿದ್ರಲ್ವ, ನೀವು ಕೇಳಿಸ್ಕೊಂಡಿರ್ತೀರ ಏನೇನು ಪ್ರೋಗ್ರಾಮ್ ಇದೆ ಏನು ಎತ್ತ ಅಂತ ಹೇಳ್ತಾ ಇದ್ರು. ದನಗಳು ಮಾತ್ರ ತುಂಬಾ ಸಖತ್ತಾಗಿದ್ವು.
ಬಾಪ ಚಿನ್ನು, ಯಾವೂರು ಅಂಕಲ್ ನೀವು? ಎಷ್ಟು ಎಷ್ಟು ಹೋರಿಗಳು?
ಅವು ಆರೂವರೆ, ಇವು
ಅದು ಆರೂವರೆನಾ? ಇವು ಇದು ಎಲ್ಲ ಎಷ್ಟಲ್ಲು? ಇವೆರಡಾ? ಇವು ಹಾಲು ಕರಗಳವು. ಅವು ಅವು ಎರ ಪ್ರೈಸಿಗೆ ತಂದಿದ್ದೀರಾ ಅಥವಾ ಪ್ರ ಸೇಲ್ಗಾ? ಅಪ್ಪ
ಇವಾಗ ನೋಡ್ತಿರೋ ಚಪ್ರ ಬಂದು ನಮ್ಮ ತಾತ ಅವ್ರದ್ದೇ ಚಪ್ರ. ಆವಾಗಲೇ ಬ್ಯಾನರ್ ನೋಡಿದ್ರಲ್ವಾ, ಅದು ನಮ್ಮ ತಾತ ಅವ್ರದ್ದೇ ಚಪ್ರ. ಅವರು ಕೂಡ ದನನ ಕಟ್ಟಿದ್ರು. ಇಲ್ಲಿ ನಮ್ಮ ತಾತಂದಿರು ಕೂಡ ನಿಂತಿದ್ದಾರೆ. ಇಲ್ಲೆಲ್ಲ ವೀಡಿಯೋ ಮಾಡಿಕೊಂಡು ನಾನು ನೆಕ್ಸ್ಟ್ ಹೋಗಿದ್ದೆ ನಮ್ಮ ಚಪ್ರದ ಹತ್ರಕ್ಕೆ. ತುಂಬಾ ಚೆನ್ನಾಗಿದೆ. ನಮಗೂ ಥರ್ಡ್ ಪ್ರೈಸ್ ಬಂತು ಈ ಸಲ. ಟೆನ್ ತೌಸಂಡ್ ಕ್ಯಾಶ್ ಪ್ರೈಸ್ ಸಿಕ್ತು. ಆದಷ್ಟು ದನದ ಜಾತ್ರೆ ಎಲ್ಲ ಕವರ್ ಮಾಡ್ಬೇಕಂತಿದ್ದೀನಿ. ಏನಾದರೂ ತಪ್ಪು ಹೇಳ್ತಿದ್ರೆ ದಯವಿಟ್ಟು ಕ್ಷಮಿಸಿ, ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫೈನಲಿ ಜಾತ್ರೆನೆಲ್ಲ ಸುತ್ತಾಕೊಂಡು ನಮ್ಮ ಚಪ್ರದ ಹತ್ರ ಬಂದ್ವಿ. ಒಂಥರ ಖುಷಿ ಆಗ್ತಾಯಿತ್ತಪ್ಪ, ಎಲ್ಲರೂ ಇಲ್ಲೇ ನಿಂತಿದ್ರು, ಅಪ್ಪ ನನ್ನ ತಮ್ಮ ಎಲ್ಲ.
ದೇವಸ್ಥಾನಕ್ಕೆ ಹೋಗಿದ್ವಿ.
ಹೀಗೆ ಎಲ್ಲ ವೀಡಿಯೋ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತಪ್ಪ ಜಾತ್ರೆ, ನೋಡಿ ತುಂಬ ಖುಷಿ ಆಯಿತು. ನಾನು ವಿಸಿಟ್ ಮಾಡ್ತಿರೋ ಎರಡನೇ ಜಾತ್ರೆ ಇದು.
ಹ್ಞೂ ಬಾ. ಎಲ್ಲ ಸುತ್ತಾಡ್ಕೊಂಡು ನಮ್ಮ ಚಪ್ರದ ಹತ್ರಕ್ಕೆ ಬಂದರು. ಇದೇ ನೋಡಿ ನಮ್ಮ ಚಪ್ರ, ನಮ್ಮ ಮನೆಯವರು ಕಟ್ಟಿರುವಂಥ ದನದ ಚಪ್ರ ಇದೆ ಜನರೇ. ಹಾಂ ಸಂತೆ
ಇದು ರೀಸೆಂಟಾಗಿ ತಂದಿದ್ದು ದೊಡ್ಡೆತ್ತಾಗಿತ್ತು. ಅದನ್ನು ಪೂಜೆ ಮಾಡಿ welcome ಮಾಡ್ಕೊಂಡಿರೋ ವೀಡಿಯೋ ಕೂಡ ಇದೆ, ಸಪ್ರೇಟ್ ಆಮೇಲೆ ಪೋಸ್ಟ್ ಮಾಡ್ತೀನಿ. ಇದರ ಜೊತೆಗೆ ಅಂಕಲ್ ಫೋಟೋಸ್ ತೊಗೊಳ್ಳಿ ಅಂದರು. ಆ ಫೋಟೋಸ್ ಕೂಡ ತುಂಬ ಚೆನ್ನಾಗಿ ಬಂತು. ಒಂದು ವರ್ತೂರ್ ಹತ್ರ ಇದ್ದಿದ್ದ ದನ ಅಂತ ಇದು, ಇನ್ನೊಂದು ನಮ್ಮ ಮನೇಲೆ ಇದ್ದಿದ್ದು, ಎರಡನ್ನೂ ಜೊತೆ ಮಾಡಿರೋದು. ನೆಕ್ಸ್ಟ್ ಇಲ್ಲಿ ತಗೊಂಡು ಒಳಗಿದ್ದಂಥ ಚಪ್ರದೊಳಗಿದ್ದಂಥ ದನಗಳು ನೋಡೋಣ ಅಂತ ಹೋದ್ವಿ.
ಇವಿಷ್ಟು ನಮ್ಮವ್ಲಿಯಾ?
ಅಪ್ಪನ ಕೇಳಿದೆ ದನಗಳ ಬಗ್ಗೆ ಹೇಳಿ ಅಂತ, ಅಪ್ಪ ಮಾತಾಡಲಿಲ್ಲ. ಅಪ್ಪನ ಫ್ರೆಂಡ್ಗೆ ಹೇಳಿದ್ರು ಯೋಗಣ ಅಂತ, ಅವ್ರು ಮಾತಾಡ್ತಾರೆ ದನ ಎಷ್ಟು ಏನು ಎತ್ತ ಅಂತ ನೋಡಿ.
ಅಣ್ಣ ಇದು
ಕಡಲು ನಾಲ್ಕು ಅರವತ್ತು.
ಕಡೆ ಎಲ್ಲ ಎಷ್ಟು? ನಾಲ್ಕು ಅರವತ್ತು. ಇದೆರಡು ಜೊತೆನ ಒಂಟಿನ ಇದು?
ಎರಡು ಜೊತೆ.
ಹ್ಞೂ
ಇವು ಆರಲ್ಲ,
ಇವು ಆರಲ್ಲ. ಇದ್ರ ಬೆಲೆ
ಮೂರು ಎಂಬತ್ತು.
ಎಷ್ಟಲ್ಲು?
ಇವು ಆರಲ್ಲ.
ಇದ್ರ ಬೆಲೆ ಆರು ಲಕ್ಷ.
ಆರು ಲಕ್ಷ.
ಕಡೆ ಎಲ್ಲ. ಅದ್ರ ಬೆಲೆ ಐದೂವರೆ ಲಕ್ಷ.
ಅವು ಐದೂವರೆ ಲಕ್ಷ.
ಎಂಟು ಸಾವಿರ. ಇದು
ಇವು ಐದೂವರೆ ಲಕ್ಷ. ಇವು ಇವು ಕಡಲ್ಲಿ ಇವು.
ಐದೂವರೆ ಲಕ್ಷ. ಎಷ್ಟೇ ಅಲ್ಲೂ? ಕಡೆಯಲ್ಲು.
ನೋಡಿದ್ರಲ್ವಾ ಎಷ್ಟು ಎಷ್ಟು ಕಾಸ್ಟ್ಲಿ ಎತ್ತುಗಳಿವೆ ಅಂತ ಹೇಳಿ, ಆಮೇಲೆ ಯಾವ ರೀತಿ ಹಲ್ಲನ್ನ ನೋಡ್ತಾರೆ ಅನ್ನೋದನ್ನು ನೀವು ಇಲ್ಲಿ ನೋಡಿರ್ತೀರಾ ಅಂತ ಅನ್ ಭಾವಿಸ್ತೀನಿ ನಾನು. ಅಪ್ಪನೂ ತಮ್ಮನ್ನು ನಿಲ್ಲಿಸಿ ಒಂದು ವಿಡಿಯೋ ಮಾಡ್ಕೊಂಡು ಫೋಟೋಸ್ ತೊಗೊಂಡೆ. ನಾನು ಕೂಡ ಫ್ರಂಟಿಂದ ವಿಡಿಯೋ ಮಾಡಿಕೊಂಡೆ. ಆದಷ್ಟು ಎಲ್ಲ ಜಾತ್ರೆಗಳನ್ನು ಕವರ್ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀನಿ. ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ಕ್ಷಮಿಸಿ.
ಫೈನಲಿ ಜಾತ್ರೆ ಮುಗಿ ಮಾಡಿಲ್ಲ ಜನರೇ. ಜಾತ್ರೆಯಲ್ಲಿ ಹೀಗಿತ್ತು.
ಇದಾಗಿತ್ತು ಸಾತನೂರು ದನಗಳ ಜಾತ್ರೆಯ ಒಂದು ಸಣ್ಣ ಝಲಕ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಹೇಳ್ತಿದ್ದೀನಿ, ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ದಯವಿಟ್ಟು ಯಾರೆಲ್ಲ ಹಳ್ಳಿಕಾರ್ ಲವರ್ಸ್ ಇದ್ದೀರಾ, ಈ ವಿಡಿಯೋನ ಫುಲ್ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹೈಪ್ ಪಾಯಿಂಟ್ಸ್ ಕೊಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ರಿಕ್ವೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. Thank you for watching. ಮತ್ತೆ ಹೊಸ ಒಂದು ದಾ ಜಾತ್ರೆಯ ವೀಡಿಯೋಂದಿಗೆ ಬರ್ತೀನಿ ಅಂತ ಹೇಳ್ತಾ ಬಾಯ್.